ಚೆನ್ನಾಗಿದೆ ಅಲ್ಲ ಮಾರ್ಕೆಟು? ತಗೊಳ್ಳಿ. ಹೇಗಿದೆ ಮಾರ್ಕೆಟ್? ಕೂಲಂ ರೈಸ್.
ಏನ್ ಅವನು ಮಾಡಕ್ ಬರಲ್ಲ ಅವ್ನಿಗೆ. ಯಾರೋ ಬಟ್ಟ ಕಳ್ಳ ಬಟ್ಟ ಸರಿ ಇಲ್ಲ ಅವನು.
ಹ್ಞೂ, ಹೆಂಗೆ ಬೇಳೆ?
ಏನೋ ಬೇಕಾ ಮೇಡಮ್? ಬನ್ನಿ ಒಳಗಡೆ ನಂಬರ್ ಇದೆ ಇದೆ.
ಹೌದಾ, ಓಕೆ. ಹಾಂ, ಸಕ್ಕರೆ ನಲ್ವತ್ತ್ಮೂರು ರೂಪಾಯಿ. ವಾವ್, ಎಲ್ಲ ಇದೆ, ಪರವಾಗಿಲ್ಲ. ತಾಪ ಬಾಪ, ತಗೊಳ್ಳೋಣ ಸಕ್ಕರೆ. ಫಸ್ಟ್ ಇದನ್ನ ತಗೊಂಬರ, ಫಸ್ಟ್ ಅಲ್ಲಿಂದ ತಗೊಂಬರೋಣ. ಹ್ಞೂ, ಗಣೇಶ್ ಬೇಳೆ ನೂರ ಹತ್ತು ರೂಪಾಯಿ. ಬೇಳೆ ನೂರ ಹತ್ತು, ಅಷ್ಟು ನೂರೈವತ್ತು, ನೂರೈವತ್ತು. ಇದು ಹೆಂಗೆ? ಚೆನ್ನಾಗಿದೆ. ಇದೆಂಗೆ ಬೇಳೆ ಅಣ್ಣ?
ಶಿವಲಿಂಗ ಬೇಳೆನಾ ಇದು?
ಶಿವಲಿಂಗ ಬೇಳೆ ಈಗ ನೂರ ಹತ್ತೊಂಬತ್ತು ಇದು ಬೇಳೆ. ಚೆನ್ನಾಗಿ. ಹ್ಞೂ, ಹಣ ಕೊಡಿ,
ಆರಾಮಾಗಿದೆ ರಿಂಗ್ ರೋಡಲ್ಲಿ. ಎಷ್ಟು ಮೇಡಮ್?
ಕೊಡಿ ಒಂದೆರಡು, ಎರಡು ಕೆ ಎರಡು ಕೆ ಜಿ ಕೊಡಿ. ಎರಡು ಎರಡೂವರೆ ಕೆ ಜಿ, ಎರಡೂವರೆ ಕೆ ಜಿ ಕೊಡಿ.
ಮೇಡಮ್ ಎರಡೂವರೆ ಇದೆ ಕರೆಕ್ಟಾಗಿ.
ಹಾಂ, ಇರಲಿ. ಇದೊಂದುವರೆ ಕೆ ಜಿ ಕೊಡಿ. ಸೋನಾ ಬುಲೆಟು, ಕೋಲಮ್ಮು, ಕೋಲಮ್.
ಬೇರೆ ಏನಿದೆ ಸರ್?
ಎಷ್ಟು? ಸಾವಿರದ ತೊಂಬತ್ತೆರಡು.
ಇನ್ನೊಂದು ಬರುತ್ತಲ್ಲ, ಇನ್ನೊಂದು ಬರುತ್ತಲ್ಲ bullet G T S G T S ಎರಡು ಸಾವಿರದ ನೂರ ತೊಂಬತ್ತಾ?
ಅದು ಸಾವಿರದ ಮುನ್ನೂರು. G T S ಎರಡು ಸಾವಿರದ ನೂರ ತೊಂಬತ್ತು. ಇದೆ ನೋಡಿ, ಇದೆ.
ಹಾಂ ಹೌದು, ಅದು ನೀವು ತರ್ತೀರಲ್ಲ ಮೂವತ್ತು ಕೆ ಜಿ.
ಮೂವತ್ತು ಕೆ ಜಿ.
ಅದೊಂದು ಜಿ ಟಿ ಎಸ್ ಕೇಳಿ, ನೀವು ತರ್ತೀರಲ್ಲ?
ಅಲ್ಲೇ ಅಲ್ಲೇ ತಂದು ಕೊಡ್ತಾರೆ ಜಿ ಟಿ ಎಸ್.
ಹಾಂ, ಮನೆಗೆ ಕೊಡ್ತಾರಾ?
ಅಲ್ಲೇ ಇದೆ ನೋಡಿ, ಎದುರುಗಡೆ ಇದೆ ಜಿ ಟಿ ಎಸ್. ಆಚೆ ತಂದು ಕೊಡ್ತಾರೆ. ಹಾಂ, ಅವರೇ ಹೊರಗಡೆ ತಂದು ಕೊಡ್ತಾರೆ.
ಹೌದಾ?
ಇದೇ ಸಣ್ಣ ಹೋದ್ರೆ ಇಲ್ಲಿ ಗಾಡಿಗೆ ಹಾಕ್ಕೊಡ್ತೀವಿ, ಮೂಟೆ ಅವರೇ ತಂದು ಗಾಡಿಗೆ ಹಾಕ್ಕೊಡ್ತಾರೆ.
ಹಾಂ, ಓ
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಎ ಪಿ ಎಮ್ ಸಿ ಮಾರ್ಕೆಟಿಗೆ ಬಂದಿದ್ದೆ. ನೋಡಿ, ಮನೇಲಿ ದಿನಸಿ ಎಲ್ಲ ತೊಗೊಂಡೋಗೋಣ ಅಂತ. ಈ ಶಾಪಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಇಲ್ಲಿ ಹೊಸ್ದಾಗಿದೆ A P M C market ಅಂತ ಸುಂಕದಕಟ್ಟೆ ಇಲ್ಲಿ ನೋಡಿ, ಸುಂಕದಕಟ್ಟೆ ರೋಡಲ್ಲಿ ತುಂಬಾನೇ ಚೆನ್ನಾಗಿದೆ ಎ ಪಿ ಎಮ್ ಸಿ.
ಇದೊಂದು ಇದೊಂದು ಕಾಲು ಕೆ ಜಿ ಕೊಡಿ,
ಎಲ್ಲ ಕಡಿಮೆ ರೇಟಲ್ಲೇ ಇದೆ. ಡಿ ಮಾರ್ಟ್ಗಿನ ಕಡಿಮೆ ಬೆಲೆನೇ ಇದೆ, ಒಂದು ಸ್ವಲ್ಪ ಚೆನ್ನಾಗಿದೆ.
ಅರ್ಧನ ಕೊಡಿ ಸಾಕು. ಹೆಸರು ಬೇಡ.
ಡಿ ಮಾರ್ಟ್ಗಿನ ಒಂದು ಸ್ವಲ್ಪ ಬೆಟರು ಆಪ್ಷನ್ಸು ಚೆನ್ನಾಗಿದೆ, ಎಲ್ಲ ಕಡಿಮೆನೇ ಇದೆ. ಬನ್ನಿ.
ರವೆ ಇದೆಯಾ?
ಆಮೇಲೆ ಆದಿ ಬರೋ ಗಂಟ ಅಲ್ಲಿ ಹೋಯ್ತೀನಿ, ಆಮೇಲೆ ಓಡಾಡ್ತೀನಿ.
ಹಾಂ, ಒಂದೆರಡು ಕೆ ಜಿ ರವೆ ಕೊಡಿ. ಬಾಂಬೆ ರವೆ, ಬಾಂಬೆ ರವೆ. ಹೆಂಗೆ ರವೆ? ಹ್ಞೂ, ಹೆಂಗಪ್ಪಿ?
ನಲ್ವತ್ತೇಳು
ನಲ್ವತ್ತ. ಎಲ್ಲ ಥರದ್ದು ರೈಸ್ ಐತೆ, ಬ್ರೌನ್ ರೈಸ್. ಏನು ತಗೊಳ್ಳೋದು?
ನಾನು ಟೆಲಿಕಾಲಿಂಗ್ ಮಾಡಿದ್ರೆ ಮೂರುವರೆ ಸಾವಿರ ತಗೊಬಿಡ್ತಿದ್ನಲ್ಲ ನಾನು. ನಾನು ಕೆಲಸ ಮಾಡ್ಕೊಂಡು ಟೆಲಿಕಾಲಿಂಗ್ ಮಾಡ್ಕೊತಿದ್ದೆ.
ಇನ್ನು ಚಿಕ್ಕ ಇದಾವಲ್ಲ ಚಿಕ್ಕ
ಹ್ಞೂ ತಗೋ, ಅದನ್ನ ತೆಗಿ
ತಗೋತಿದ್ದೆ ಒಂಥರ
ತಗೋ. ಅದು ಜಾಸ್ತಿ ರೇಟು, ಇದು ಕಡಿಮೆ. ಇದು ನೂರ ಮೂವತ್ತು, ಅದು ಇನ್ನೂರ ಮೂವತ್ತು.
ಮುನ್ನೂರ ಮೂವತ್ತು
ಹ್ಞೂ ತಗೋ, ಇನ್ನೂರ ಮೂವತ್ತು ಸಾಕು.
ಇವಾಗಿನ ನೋಡ್ಬೇಡ ಅಂತ.
ಇರ್ಬೇಕು ನೋಡು ಚಿಕ್ಕದು.
ಸರಿಯಪ್ಪ, ಗಸಗಸೆ ತಗೊಂಬ. ನೂರ ಮೂವತ್ತ್ನಾಲ್ಕು ತಗೊಂಡು ಹೋಗು.
ಇನ್ನೇನು?
ಮೆಂತ್ಯ ಇದು ಬೇಕು, ದೊಡ್ಡದು ಬೇಕು.
ಇನ್ನೇನಿಲ್ಲ, ನೋಡ್ತಾ ಇದ್ದೀನಿ.
ಬಿಸಿ.
ಸೂಪರ್.
ಸರ್ಫೆಕ್ಸಲ್ ಎಲ್ಲ ಅದು ನೋಡೋಣ.
ಏ ಬೇಡ ಬಿಡು. ನೂರ ಅರವತ್ತೈದು ಮ್ಯಾಟಿಕ್ಕು. ಸರ್ಫೆಕ್ಸಲ್ಲಿ ಇದ್ರಲ್ಲಿದೆ. ಏರಿಯಲ್ಲು ಇದೆಲ್ಲ ಏರಿಯಲ್.
ನೀನು ಯಾವುದು ಬಾಟ್ಲು ತಗೊಂತಾ ಇದ್ದಿದ್ದು?
ಇಲ್ಲಿಲ್ಲ ಅದು, ಅದಲ್ಲೇ ಅಷ್ಟೇ.
ಇದಿಲ್ವಾ? ಸರ್ಫೆಕ್ಸಲ್ ಒಂದು ಒಂದು ಕೆ ಜಿ ತಗೋ.
ಅಲ್ಲಿ ಅಲ್ಲಿ ಮುಂದೆ
ವಯಸ್ಸಲ್ಲಿ
ಮುನ್ನೂರ ಮೂವತ್ತೈದು ಸರ್ಫೆಕ್ಸಲ್ಲು ಸಾಫ್ಟ್.
ಏನು ಚಿಕ್ಕ ಕಣಮ್ಮ ಅದು, ಅಲ್ಲಿ ಅದಕ್ಕೆ ಟಿ ವಿ
ಅದಾ ಸರ್ಫೆಕ್ಸಲ್ ಎಲ್ಲಿದೆ? ನೂರ ನಲ್ವತ್ತೈದು. ಈಸಿ ವಾಶ್. ಈ ವಾಷಿಂಗ್ ಮಿಷಿನ್ದು ಎಷ್ಟದು?
ಅದ ನೂರ ಅರವತ್ತು.
ನೂರ ಅರವತ್ತಾ? ನೂರ ಅರವತ್ತು
ಹಾಂ, ಇದು
ಪರವಾಗಿಲ್ಲ. ಸರ್ಫೆಕ್ಸಲ್ಲು. ಲೈಸಾಲು ಹೆಂಗೆ ಅದು? One get one free.
ಹಾಂ,
Max clean Lysol.
ಇದು ಸರ್ಫೆಕ್ಸಲ್ಲಿ
ಹ್ಞೂ ಹುರುಳಿಕಾಳಿದೆ, ರವೆ ಇದು. ಇಡ್ಲಿ ರವೆ ನೋಡೋಣ ಬಾ, ಪ್ಯಾಕೆಟ್ ನೋಡಬೇಕು. ನೀನೆಲ್ಲ ತಗೊಂಡು ಪ್ಯಾಕೆಟ್ಗಳು ನಾವು ತೊಗೊಂಡ್ವಲ್ಲ ಲೂಸು ಅಲ್ಲಿ, ಅದೇ ಪ್ಯಾಕೆಟ್.
ಎಲ್ಲ ಪ್ಯಾಕ್
ಇದು ಜೀನಿ ನೋಡು, ಜೀನಿ ಇದ್ರೊಳಗೆ ಫೈವ್ ಕೆ ಜಿ ಬೇಕು ಆಶೀರ್ವಾದಲ್ಲಿ, ಐದು ಕೆ ಜಿ ಗೋಧಿ ಹಿಟ್ಟು ಐವತ್ತು ರೂಪಾಯಿ ಆಶೀರ್ವಾದ ನೋಡು.
ಏನು ಏನು ಹೇಳು ಗೊತ್ತಾಗ್ತದೆ.
ಟೂ ಕೆ ಜಿ ನೂರ ಐದು. ಅಲ್ಲಿ ತಗೋಬೇಕು ಒಂದೇ ಸತಿ.
ಐದು ಕೆ ಜಿ ಎಲ್ಲ ಅಲ್ಲಿ ಕೊಡ್ತಾರೆ. ರಾಗಿ ಐದು ಕೆ ಜಿ, ಗೋಡೆ ಐದು ಕೆ ಜಿ, ಅವೆಲ್ಲ ತಗೊಂಡೋಗಿ.
ಹ್ಞೂ ಹ್ಞೂ ಚೆನ್ನಾಗಿದೆ ಮಾಲಲ್ಲೆಲ್ಲ ಅಂದರೆ. ಹುಣಸೆಹಣ್ಣು, ಶ್ರೀ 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 ಪ್ಲಾಟ್
ಐದು ಕೆ ಜಿ ಇಲ್ಲ ನಮ್ಮ ಗೋಧಿ ಹಿಟ್ಟು ಆಶೀರ್ವಾದ ಆ ಕಡೆ.
ಆ ಕಡೆ ಇದೆ ಸರ್, ಬಿಲ್ಲಿಂಗ್ ಕೌಂಟರ್ ಹತ್ರ.
ಕಡೆ. ಹೌದಾ? ಮೇನು ಮ್ಯಾಗಿ ಮ್ಯಾಗಿ ಅಪ್ಪ.
ಹ್ಞೂ ಇದು ಹಪ್ಪಳ, ಹಪ್ಪಳ ಇದಾವಲ್ಲಪ್ಪ. ಪಪ್ಪ ಪೆಪ್ಪರ್
ನನಗೆ ತೋರಿಸ್ಕೊಡೋದು, ನಾನು ಹಾಕೊಂಡು ಹೋಗ್ತೇನೆ.
ಮೆಣಸಿಂದು
ಯಾವ ಆ ಗಾಡಿ ಕರ್ಕೊಂಡ್ ಬರ್ತಾ ಇದ್ದಾರೆ.
ಅದು ಬೇಡ ತೆಗಿ. Biscuit Unico all you biscuit one get one free ಅಪ್ಪ.
ಯಾವುದು
ಬಿಸ್ಕೆಟ್ ಇವೆಲ್ಲ ಯಾವನ್ನ ತಗೋ.
ಇದು ಅಷ್ಟೇ.
ಹ್ಞೂ ಸನ್ಫೀಸ್ಟ್ ಬಿಸ್ಕೆಟು ಡಾರ್ಕ್ ಫ್ರೆಂಡ್ಸ್.
ಇದನ್ನೇ ಕೇಳೋದು ಅವ್ರು.
ಹ್ಞೂ
ಏನಂತೆ?
ಸನ್ಫೀಸ್ಟ್ ಬಿಸ್ಕೆಟ್ಸ್ ಅಷ್ಟೇ.
ಸ್ಟಾಫ್ ಅನೌನ್ಸ್ಮೆಂಟ್, ಗ್ರಾಸರಿ ಸೆಕ್ಷನ್ ಇರೋರು ನೀಟಾಗಿ ಬಾರ್ ಕೋಡ್ ಹಾಕ್ರಿ.
ಡಾರ್ಕ್ ಫ್ಯಾನ್ಸಟಿ
ಕರೆಕ್ಟಾಗಿ ಹಾಕ್ತಾ ಇಲ್ಲ.
ಸಾಫ್ಟ್ ಇಲ್ಲ, ಇವು ಹಾಕಿದೆ ತೆಗಿ.
ಹುರ್ಗಡ್ಲೆಗೆ ಕಡಲೆ ಬೀಜ ಹಾಕ್ತಾ ಇದ್ದೀರಾ. ಯಾರು ಇದು ಹಾಕಿರೋದು ಹುರ್ಗಡ್ಲೆ?
ಹ್ಞೂ
ಕರೆಕ್ಟಾಗಿ ಬಾರ್ ಕೋಡ್ ಹಾಕಿ.
ಇದು ಕೇಳೋದವಳು.
ಹಾಂ,
ಎರಡು ತಗೊಂಡ್ರೆ ಫ್ರೀ ಇರ್ಬೇಕಿಲ್ಲಿ. ಏ ಬಾ, ಜಾಸ್ತಿ ಬೇಡ. ಬೂಸ್ಟು, ಮಿಕ್ಸ್, ಲೈಜಾಲ್.
ಲೈಸಲ್
ಲೀಟ್ರ್ ಹೆಂಗೆ ಲೈಜಾಲು?
ಮ್ಯಾಮ್
ಲೀಟರ್ ಲೈಜಾಲ್? ಹಾಂ, ಫೋರ್ ಫಿಫ್ಟಿ,
ಟೂ ಲೀಟರ್ಗೆ ಫೋರ್ ಸಿಕ್ಸ್ಟಿ.
ಫೋರ್ ಸಿಕ್ಸ್ಟಿ ಬಿಡಪ್ಪ, ಅದನ್ನೇ ಥರ ನಡಿಯಪ್ಪ ಅಲ್ಲೇ. ಓ coffee, tea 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 Kannan Devan, Three Roses, Red Label,
ನಡಿ. ಯಾವುದು ಐತೆ?
Red Label ಅಷ್ಟೆ. ಸೋಪ್ಗಳು ನೋಡ್ಬೇಕಪ್ಪ, ಚೆನ್ನಾಗಿದೆ.
ಇಲ್ಲ,
ನೋಡಿ ಬ್ರಷ್ ನಿಂದು ಬಂತು.
ನಮ್ದೇ ಬೇಕಾದ್ರೆ ಶೇವಿಂಗ್ ಪೌಡರ್
ಐತೆ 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 ನೋಡು.
ಇಲ್ಲ.
One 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 minute.
Only brush.
Only brush.
ಹಾಂ, ಸರಿ. ಆ ಕಡೆ ನೋಡ್ಕೊಡೋಣ.
ಹ್ಞೂ ಇದು ಪೇಸ್ಟು ಇನ್ನೂರ ಎಂಬತ್ತು.
ಸೋಪು ಸೋಪು.
ಕೋಲ್ಗೇಟ್ ಪೇಸ್ಟ್ ತೊಗೊಂಡ್ಲಾ ಒಂದಾ?
ಹಾಂ ಹಾಂ, ಸಾಲ್ಟ್ ತಗೋ.
ಹ್ಞೂ Colgate strong, Colgate ಇದು ಸಾಲ್ಟೇ ಸಾಕಾ?
ಸಾಲ್ಟ್ ಸಾಕು.
ಅದೇನೆ ಹಾಕಿರೋದು.
ಆಮೇಲೆ ಇದು ಸೋಪ್ ಇತ್ತು ನಮ್ಮದು.
ಏನು
ಸೋಪು ಡವ್ ಡವ್
ಡವ್ವಾ? ಹಾಂ ತಗೊಂತೆ. ಓ ಶಾಂಪು ತಗೋಬೇಕಿದು. ನಾನು ಹಾಕೋದು ಕ್ಲಿನಿಕ್ ಪ್ಲಸ್ ಸನ್ಸಲ್ಕ್ ತಗೊಂಡು.
ಡವ್ ಸೋಪ್ ಎಲ್ಲ ಐತೆ ಇಲ್ಲ.
Shampoo shampoo shampoo
ಆಯ್ತಾ?
ಸ್ವಲ್ಪ ನೋಡ್ತಾ ಇದ್ದೀನಿ ಶಾಂಪೂನ. ಕ್ಲಿನಿಕ್ ಪ್ಲಸ್ ಅಂತ
ಹನ್ನೊಂದುವರೆ ಆಯಿತು, ಇನ್ನೊಂದು ಅವರಲ್ಲಿ ಹೋಗ್ಬೇಕು ವಾಪಸ್.
ಇರಲಿ ಇರಲಿ, ಲೇಟ್ ಆದರೂ ಪರವಾಗಿಲ್ಲ. ಕೊಬ್ಬರಿ ಎಣ್ಣೆ ಐತೆ ಬೇಡ.
ಅಲ್ಲಿ ಅವ್ರು ಹಾಕೊಂಡ್ರ ಅದಕ್ಕೆ ವೆಯ್ಟ್ ಮಾಡಿ.
ಹಾಂ ಒಂದು ನಿಮಿಷ. ಹಾಂ ಬನ್ನಿ, ಅದೇನೂ ಆಗಲ್ಲ. ಈಗ ಡವ್ ಸೋಪು ಪಿಂಕಾ ಜಶ್ಮಿತಿಂದ ಐತೆ. ಬೇಬಿ ಸೋಪ್ ಇಲ್ವಾ? ಆ ಕಡೆ ಇದೆಯಾ? ಓಕೆ. ಆಗಲ್ಲಪ್ಪ ಸೋಪು ತಗೋ, ಬೇಬಿ ಸೋಪ್ಗಳು ಆಗಲ್ಲ ಐತೆ, ಮೇಲೆ ಐತೆ ನೋಡಿ ನಿಂದು.
ಹೌದು ಇಲ್ಲ
ಹಾಂ ಡವ್ ಸೋಪು ಅದೊಂದು. ಹಾಂ
ಐದು ಮೂರು ಮೂರು ಬರುತ್ತಲ್ಲ ಅದು
ಹದಿಮೂರೇ ನೋಡ್ಕೊ.
ದೊಡ್ಡದಿಲ್ವ ಇದಕ್ಕಿನ್ನ?
ಸಂತೂರ್ ನಮ್ಮದು ನಮ್ಮದು ಒಂದು soap sandal dish wash bar.
ಈ ಕಡೆ ಈ ಕಡೆ ಬಾ.
ಎಲ್ಲ ಸಿಗುತ್ತೆ, ಚೆನ್ನಾಗಿದೆ.
ಏನು ಬೇಕು?
ಅದನ್ನೇ ನೋಡ್ತಾ ಇದ್ದೀನಿ. ಲೈಸಲ್ಲೂ ನೂರ ತೊಂಬತ್ತು. ಹಾರ್ಪಿಕ್ಕು ಎಷ್ಟಿದು? ನೂರ ತೊಂಬತ್ತೈದಾ?
ಅಲ್ಲ, ಇನ್ನೂರ ಇನ್ನೂರು ರೂಪಾಯಿ ಇರ್ಬೇಕು.
ಎಲ್ಲೈತೆ?
ಒಂದು ನಿಮಿಷ. ಹಾಂ, ಇದು ಇದೊಂದು ಕೊಡು.
ಒನ್ ಲೀಟರ್ ಇದು ನೈನ್ ಹಂಡ್ರೆಡ್ ಎಮ್ ಎಲ್ ಹೌದು.
ಹ್ಞೂ ಇದೆ ಅಲ್ಲ.
ಹಾಂ, ಒನ್ ನೈಂಟಿ.
ಹ್ಞೂ ಇಲ್ಲಿ ಬೇರೆ ಇದೆ ಅದು.
ಇದು combo madam, four forty.
Four ಫಾರ್ಟಿನಾ?
ಮೋಸ್ಟ್ಲಿ offer ಇದೆ ನೋಡಿ ಮೇಡಮ್, ಬೈ ಒನ್ ಗೆಟ್ ಎಲ್ಲ.
ಎಷ್ಟಿದೆ ಯಾವುದು?
ಇದು ಬೈ ಒನ್ ಟೂ ಏಯ್ಟಿ ಆಗುತ್ತೆ ಎರಡೂವರೆ ಲೀಟರು.
ಹ್ಞೂ
ಇದು ಟೂ ಟೆನ್ ಆಗುತ್ತೆ, ನೈನ್ ಸೆವೆಂಟಿ.
ಅದಾ ಅದು
ಚೆನ್ನಾಗಿರುತ್ತೆ ನಮ್ಮ ಟ್ರೈ ಮಾಡಿ ಇಪ್ರೋದು.
ಹಾಂ, ಈ ಬತ್ತಿ ಆನ್ಲೈನಲ್ಲಿ ತರಿಸಿದ್ದೀನಿ. ಕರ್ಪೂರ ಬೇಕು, ಅದು ಆನ್ಲೈನಾಗೆ ತರ್ಸಿ.
ಆಲ್ ಔಟ್ ತಗೋ. Good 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 night good night
ಹಾಂ, ಏನಪ್ಪ ಗುಡ್ಡೇನಾ? Mortein good night ನೋಡ್ತಾ ಇದ್ದೀನಿ.
packet.
ಎಲ್ಲಿದೆ?
Good night.
ಅಷ್ಟೇ ಇರೋದಿಲ್ಲಿ. ಮಾರ್ಟಿನ್ ಮಾರ್ಟಿನ್ ಇದೆ ಅಪ್ಪ. ಆಲ್ ಔಟ್ ಐತೆ. ಮ್ಯಾಕ್ಸು ಗುಡ್ ನೈಟೇ ಇಲ್ಲ ಇಲ್ಲ.
ಹಾಂ, ಗುಡ್ ನೈಟೇ ಇಲ್ಲ.
ಶಾಂಪು ಎಲ್ಲೈತೆ? ಬೇಬಿ ಶಾಂಪು ಇದೇನಾ ದೊಡ್ಡದಾ ಇರೋದು?
ಇಲ್ಲೇ ಇದು ಅದು ಎರಡು ಒಂದೇ, ಇದು ಚಿಕ್ಕದು ಅದು ದೊಡ್ಡದು.
ಎರಡು ಓ ಶಾಂಪೂನಾ ಇದು?
ಶಾಂಪು ಇಲ್ಲಿದೆ ನೋಡಿ.
ಶಾಂಪೂನೇ ಹಿಮಾಲಯ ಬ್ರ್ಯಾಂಡ್.
ಅದು ಶಾಂಪು, ಅದು ಶಾಂಪು.
ಎಷ್ಟು ಚಿಕ್ಕದೇ ತಗೊಂಡಿರ್ತೀನಿ. ಏ ಪೌಡರ್ ಎಲ್ಲ ಟಾನಿಕ್
ಏನದು
ಚೆನ್ನಾಗಿದೆ.
ಆಯ್ತಾ?
ಇದು ಆನಂದಮ್ ಎಣ್ಣೆ. ಹ್ಞೂ ಹ್ಞೂ
ಆ ಕಡೆಯಿಂದ ಹಂಗೆ ಬರ ಬರ
ಮೇಡಮ್, ವಾಂಗಿಬಾತು ಪುಳಿಯೋಗರೆ ಏನ್ ಬೇಡವಾ?
ಬೇಡ ಬೇಡ.
ಮನೇಲಿ ಇರಲಿವಮ್ಮ ಯಾವಾಗಲೂ. ಏನೋ ಒಂದು ಗೆಟ್ ತ್ರೀ ಒಂದು ಅಂತ ಅಂದರೆ ಎಲ್ಲ
ಸ್ಪರ್ಶ ಗರಂ ಮಸಾಲ ಇದು ನಲ್ವತ್ತು ರೂಪಾಯಿನಾ?
ಮಸಾಲ ನಲ್ವತ್ತು ರೂಪಾಯಿ ಮೇಡಮ್. ಹ್ಞೂ, ಅದು ಜಾಸ್ತಿ ಆಗುತ್ತೆ, ನೂರು ಗ್ರಾಮ್ ಜಾಸ್ತಿ.
ಇದು ತಗೊಳ್ತಾ
ಹೌದು.
ಈ ಕಡೆನೇ ಹಾಕ್ತೀನಿ, ಇದನ್ನೇ ತೊಗೊಂತೀನಿ, ನೋಡೋಣ ಹೆಂಗಿರುತ್ತೆ.
ಒಂದು ಗೆಟ್ ತ್ರೀ ಒಂದು ಇದು ಅನ್ನೋದು.
ಒನ್ ಗೆಟ್ ಒನ್ ಫ್ರೀ ಅಂದರೆ
ಬೈ ಒನ್ ಗೆಟ್ ಒನ್ ಅಂದರೆ ಅದು ಎಮ್ ಆರ್ ಪಿ ಜಾಸ್ತಿ ಇರುತ್ತೆ. ಅದು ಧನಿಯಾ ಪುಡಿ, ಅದು ಗರಂ ಮಸಾಲ ಅಲ್ಲ.
ಅಲ್ಲ ಗೊತ್ತು, ಆಫಿಗೆ ಕೊಡ್ತೀರಾ ಒಂದಾ?
ನೋಡಿ ಮೇಡಮ್, ಅದು ಬೈ ಒನ್ ಗೆಟ್ ಒನ್ ಇರಿ, ಒಂದು ತಗೋರೇನು ಬೇಡವಾ?
ಇಲ್ಲ ಎರಡೂ ತೊಗೊಂಡ್ಲು ಅಲ್ಲ ಬೇಕು, ತಗೊಂತಾ ಇದ್ದೀನಿ. ಇಲ್ಲ ಮೇಡಮ್, ಅವೆಲ್ಲ ಏನು ತಿನ್ನಲ್ಲ ನಾವು.
ಘೀ ಅಪ್ಪ, ಘೀ ಅಪ್ಪ, ಘೀ.
ಹಾಂ, ಆಯ್ತಲ್ಲ.
ಐತೆ ಐತೆ. ಇದು ಎಣ್ಣೆ.
ಸರ್ಫೆಕ್ಸಲ್ ಐದು ಕೆ ಜಿ ಗೋಲ್ಡ್ ವಿನ್ನರ್ ಎರಡು ಕ್ಯಾನ್ ತಗೊಂಬರು.
ಅದನ್ನೇ ನೋಡ್ತಾ ಇದ್ದೀನಿ. ಮಾಸ್ಟರ್ ಪೇಸ್ಟಿಂಗು. ಅಪ್ಪ, ಏನು ಹೇಳಿ? ಜಿಲೆಟ್ಟು ಮೇಲಿದೆ ನೋಡಿ ಪ್ಯಾಕೆಟ್ ಇದು.
ಕಷ್ಟ ಯಾವುದು?
ಇಲ್ಲೋಡು.
ಇನ್ನೂರ ಹತ್ತು ರೂಪಾಯಿ.
ಹ್ಞೂ, ಇನ್ನೂರು ರೂಪಾಯಿ.
ಟೂ ಬ್ಲೇಡ್ಸು ಬೇರೆ ಕಾರ್ಡ್ ಅಲ್ಲಲ್ಲ, ಈ ಜಿಲೆಟ್ ಕಾರ್ಡ್ ಅಂತ ಬರ್ತದೆ ಅದು.
ಹ್ಞೂ, ಟೂ ಬ್ಲೇಡ್ಸ್ ಎಲ್ಲ ಇರೋದು ಅದರೊಳಗೆ. ಜಿಲೆಟ್ ಗಾರ್ಡು, ಜಿಲೆಟ್ ಪ್ರೋ. ಇಲ್ಲೋಡು, ಅದೇನಾ? ನೋಡಿ, ಶೆಲ್ ಬೇಕಾದ್ರೆ ಶೆಲ್ ಇದಾವೆ. ಹ್ಞೂ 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 ಏನೋ ನೆನಪಿಸ್ಕೊಂಡೆ. ಸಾಕು, ಶಾಪಿಂಗ್ ಆಯಿತು. Global rice tender. ಅಪ್ಪ, ಕವರಾಗ ಹಾಕೋಣ ಬಿಡು.
ಅವ್ರಿಗೆ ಕೊಟ್ಟು ಸಪೋರ್ಟ್ ಮಾಡೋದು ಸ್ವಲ್ಪ ಬೇಗ.
ಅವ್ರು ಇದಾರೆ ಸಪೋರ್ಟ್ ಮಾಡಕ್ ಬೇಜಾನ್ ಜನ. ನೀನೇ ಏನು ಮುಟ್ಬೇಡ ಅಂತ ಹೇಳ್ದೆ. ಹ್ಞೂ ಚೆನ್ನಾಗಿದೆ, ರೀಸನಬಲ್ ರೇಟು, ಟೆಂಡರ್ಸು ಸೂಪರು.